ನೋಡಿ ಸ್ನೇಹಿತರೆ, ಇದು ನಾವು ಈಗಾಗಲೇ ಸವದತ್ತಿಗೆ ಹೊಂಟಿದ್ದೇವೆ. ಹೋಗೋ ಮುನ್ನ ದಾರಿಯಲ್ಲಿ ನಿಮಗೆಲ್ಲರಿಗೆ ತೋರಿಸಬೇಕೆಂದು ಈ ವಿಡಿಯೋ ಮಾಡ್ತಿದ್ದೇನೆ ಸ್ನೇಹಿತರೆ, ನೋಡಿ.
ಕಟ್ ಮಾಡ.
ನೋಡಿ ಸ್ನೇಹಿತರೆ, ಇದು ಅಶೋಕ್ ಡಾಬಾ ಅಂತೇಳಿ. ನೋಡಿ ಸ್ನೇಹಿತರೆ, ಈಗಾಗಲೇ ಉಳ್ಳಿಗಿರಿ ಬರ್ತಾ ಇದೆ, ಎಂಟ್ರಿ ಕೊಡ್ತಾ ಇದ್ದೀವಿ ನೋಡಿ ಉಳ್ಳಿಗಿರಿ ಊರಿಗೆ. ಸರಿ, ಉಳ್ಳಿಗೆರಿಗೆ ಬಂದಿವಿ. ಇದು ನೋಡಿ, ಇದು ಕರೆಮ್ಮನ ದೇವಸ್ಥಾನ, ಉಳ್ಳಿಗಿರಿ ಕರೆಮ್ಮನ ದೇವಸ್ಥಾನ. ನೋಡಿ ಸ್ನೇಹಿತರೆ, ಹೇಗಿದೆ. ಇದು ಉಳ್ಳಿಗಿರಿ ಗ್ರಾಮ.
ಪ್ರೈಮರಿ ಶಾಲೆ. ಪ್ರೈಮರಿ ಶಾಲೆ.
ನೋಡಿ, ಹೊಲಕ್ಕೆ ಹೇಗೆ ಹೊಂಟಿದ್ದಾರೆ, ಎಣ್ಣೆ ಹೊಡೆಯಕ್ಕೆ ಹೊಂಟಿದ್ದಾರೆ ನೋಡಿ ಸ್ನೇಹಿತರೆ.
ಶಾಲಿ ತೋರ್ಸ.
ಇನ್ನೇನು ಅತಿ ಶೀಘ್ರದಲ್ಲಿ ಸವದತ್ತಿ ಕ್ಷೇತ್ರ ಬರುತ್ತೆ ಸ್ನೇಹಿತರೆ. ನಿಮಗೆ ಇನ್ನೊಂದು ದೃಶ್ಯಾವಳಿ ತೋರಿಸ್ತೇನೆ ನೋಡಿ ಸ್ನೇಹಿತರೆ. ಅಲ್ಲಿ ನೋಡಿ ಸ್ನೇಹಿತರೆ, ಗುಡ್ಡ ಕಾಣ್ತಿದೆಯಲ್ಲ, ಅಲ್ಲಿ ಪರಶುರಾಮನ ದೇವಾಲಯ ಇದೆ. ಪರಶುರಾಮ ಅಂದರೆ ಯಾರು? ಯಲ್ಲಮ್ಮ ತಾಯಿಯ ಮಗನು ಪರಶುರಾಮ. ಬನ್ನಿ ಸ್ನೇಹಿತರೆ, ಇನ್ನೂ ಕೇವಲ ಕ್ಷಣಗಳಲ್ಲಿ ಯಲ್ಲಮ್ಮ ದೇವಸ್ಥಾನ ತಲುಪುತ್ತೇವೆ. ಬನ್ನಿ ಸ್ನೇಹಿತರೆ, ಹೋಗೋಣ.